ಹಾಯ್ ಪ್ರಿಯ ವೀಕ್ಷಕರೇ, ನೋಡಿ ಇಡ್ಲಿ ಉಳಿದಿರೋದನ್ನು ನಮ್ಮ ಮನೆಗೆ ನೆಂಟರು ಬಂದಿದ್ದರು, ಆದ ಕಾರಣ ಸುಮಾರು ಒಂದಷ್ಟು ಇಡ್ಲಿ ಉಳಿದಿತ್ತು. ಇದನ್ನು ಬಿಸಾಕೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ. ಅದಕ್ಕೆ ನನ್ನ ಮಗಳು ಈ ರೀತಿಯಾಗಿ ಈ ಇಡ್ಲಿ ಚಿತ್ರಾನ್ನ ಥರ ಅಥವಾ ಉಪ್ಪಿಟ್ಟು ಥರ ಮಾಡಿದ್ದಾಳೆ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಈ ರೀತಿಯಾಗಿ ಮಾಡಿಕೊಂಡು ಉಳಿದಿರೋದನ್ನು ಬಿಸಾಕ್ದಿರ ಮಕ್ಕಳಿಗೆ ಇಡ್ಲಿ, ಕೆಲವು ಮಕ್ಕಳು ಇಡ್ಲಿ ತಿನ್ನಲ್ಲ, ದೋಸೆ ಮಾತ್ರ ಈ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಆಗ ಆ ಮಕ್ಕಳಿಗೆ ಈ ರೀತಿಯಾಗಿ ಇಡ್ಲಿಯನ್ನು ಪುಡಿ ಪುಡಿಯಾಗಿ ಮಾಡಿಕೊಂಡು ಈ ರೀತಿಯಾಗಿ ಮಾಡಿಕೊಟ್ರೆ ತಿಂತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ರೀತಿಯಾಗಿ ನಿಮ್ಮ ಮನೆಯಲ್ಲೂ ಉಳಿದ್ರೆ ಈ ರೀತಿಯಾಗಿ ಮಾಡಿಕೊಡಿ, ಮಕ್ಕಳು ಇಷ್ಟವಾಗಿ ತಿಂತಾರೆ ಅಂತೇಳ್ಬಿಟ್ಟು ಈ ಒಂದು ಮತ್ತೊಮ್ಮೆ ಮತ್ತೊಮ್ಮೆ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ ಫ್ರೆಂಡ್ಸ್, ಹಾಗೂ ನಮ್ಮ ಸ್ನೇಹಿತರು ಹಾಗೂ ಮತ್ತು ನಮ್ಮ ಎಲ್ಲ ಬ ಬಂಧು ಬಾಂಧವಗಳಿಗೂ ಈ ಒಂದು ವಿಡಿಯೋವನ್ನು ಮಾಡಿ ಹಾಕ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. I love you all. Hi ಪ್ರಿಯ ವೀಕ್ಷಕರೇ, ನೋಡಿ ಇಡ್ಲಿ ಇಡ್ಲಿ ಉಪ್ಪಿಟ್ಟು ರೆಡಿ. ಇದಕ್ಕೆ ಕಾಂಬಿನೇಷನ್ನು ಶಾವಿಗೆ ಪಾಯಸ ಹಾಗೂ ಬೆಂಡೆಕಾಯಿ ಪಲ್ಯ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಮಕ್ಕಳು ತಿಂತಾರೆ, ವಿಟಾಮಿನ್ಸು ಸಹ ಮಕ್ಕಳಿಗೆ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.